ಅಧ್ಯಕ್ಷರೇ,
ಪ್ರಸ್ತಾವನೆ ಮಾಡಿ.
ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಬೇರೆ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಆಗುವಂಥ ತೊಂದರೆಗಳ ಬಗ್ಗೆ ನಾನು ಮಾನ್ಯ ಗೃಹ ಸಚಿವರಿಗೆ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ದಕ್ಷಿಣ ಕನ್ನಡ ಜಿಲ್ಲೆ, ಮಂಗಳೂರು ಜಿಲ್ಲೆ ಹಲವಾರು ಧಾರ್ಮಿಕ ಕ್ಷೇತ್ರಗಳಿದ್ದಂತೂ ತಮ್ಗೆ ಗೊತ್ತಿದೆ. ಇದರಲ್ಲಿ ಯಕ್ಷಗಾನ ಇರಬಹುದು, ಕೋಲ, ನೇಮೋತ್ಸವ, ಜಾತ್ರೋತ್ಸವ, ಬ್ರಹ್ಮಕಲಶೋತ್ಸವ, ರಥೋತ್ಸವ ಈ ರೀತಿಯ ಕಾರ್ಯಕ್ರಮಗಳು ನಡೀತದೆ.
ಎಲ್ಲ ಕಾರ್ಯಕ್ರಮ
ಅದರ ಅದರ ಒಟ್ಟಿಗೆ ಸಾರ್ವಜನಿಕವಾಗಿ ಕೃಷ್ಣ ಜನ್ಮಾಷ್ಟಮಿ, ನವರಾತ್ರಿ, ಸಾರ್ವಜನಿಕ ಗಣೇಶೋತ್ಸವ, ಅದೇ ರೀತಿ ಶಾರದಾ ಮಹೋತ್ಸವ ಮತ್ತು ಹುಲಿವೇಷದಂಥ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಈಗ ನಿನ್ನೆ ಎಲ್ಲ ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ನಡೆದಂಥ ಸಂದರ್ಭದಲ್ಲಿ ಬೆಳಗಿನ ಬೆಳಗಿನ ಅವಧಿಯಲ್ಲಿ, ದಿನದ ಬೆಳಿಗ್ಗೆಯಲ್ಲಿ ಸಾಯಂಕಾಲ ಸಾಯಂಕಾಲ ಆರು ಆರೂವರೆ ಗಂಟೆ ಹೊತ್ತಿಗೆ ಬೇರೆ ಬೇರೆ ಕಡೆಗಳಲ್ಲಿ ಸಾರ್ವಜನಿಕವಾಗಿ ಹಿಂದೂ ಧರ್ಮದ ನಮ್ಮ ಏನು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮತ್ತು ಮೊಸರು ಕುಡಿಕೆ ಕಾರ್ಯಕ್ರಮ ನಡೀತಾ ಇತ್ತು. ಆವಾಗ ಅಲ್ಲಿ ಪೊಲೀಸ್ ಇಲಾಖೆ ಬಂದು ಸೌಂಡ್ ಸಿಸ್ಟಮ್ ಅನ್ನ ಆ ವೇದಿಕೆಯಿಂದ ಪಡ್ಕೊಂಡು ಹೋಗಿದ್ದಾರೆ. ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಹಜವಾಗಿ ರಸಮಂಜರಿ ಇರ್ಬೋದು, ಆರ್ಕೆಸ್ಟ್ರಾ ಇರ್ಬೋದು, ಕೃಷ್ಣವೇಷ ಸ್ಪರ್ಧೆ, ಭರತನಾಟ್ಯ, ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ತಮ್ಗೆ ಗೊತ್ತೇ ಇದೆ. ಇದರಿಂದ ಅಲ್ಲಿ ಇರುವಂಥ ಸೌಂಡ್ ಐವತ್ತು ನಲವತ್ತು ಡೆಸಿಬಲ್ಗಿಂತ ಜಾಸ್ತಿ ಸೌಂಡ್ ಹಾಕಿದ್ದಾರೆ ಅಂತೇಳಿ ಪೊಲೀಸ್ ಇಲಾಖೆ ಸೌಂಡನ್ನು ಸೀಸ್ ಮಾಡುವುದು, ಮತ್ತೆ ಆ ಆಯೋಜಕರ ಮೇಲೆ ಮತ್ತು ಸೌಂಡ್ ಸಿಸ್ಟಮ್ನ ಮಾಲಕರ ಮೇಲೆ ಕೇಸ್ ಹಾಕುವಂಥ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿದ್ದಾರೆ. ಇದು ಒಂದು ಭಾಗ. ಆದರೆ ಎರಡನೇ ಭಾಗ ಏನು ಅಂತ ಕೇಳಿದ್ರೆ, ರಾತ್ರಿ ಹತ್ತುವರೆ ಗಂಟೆ ನಂತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಮಾಡಬಾರ್ದು. ಪೊಲೀಸ್ ಇಲಾಖೆ ಬಂದು ಮೊಸರು ಕುಡಿಕೆಯ ಆ ಏನು ಕಟ್ಟಿದಂಥ ಮಡಕೆ ಇದೆ, ಕರ ಅಂತ ಹೇಳ್ತೀವಿ, ಅದನ್ನು ಒಡಿಲಿಕ್ಕೆ ಹೋದಾಗ ಹತ್ತುವರೆ ಹನ್ನೊಂದಾಯಿತು ನಿಲ್ಲಿಸಿ ಮರುದಿನ ಮಾಡಿ ಅಂತ ಹೇಳುವ ರೀತಿಯಲ್ಲಿ ಹೇಳ್ತಾರೆ. ಈ ಕ ಇದಕ್ಕೆ ಅವರು ಕೇಳಿದ್ರೆ ಕೋರ್ಟ್ ಆದೇಶ, ಸರ್ಕಾರದ ಆದೇಶ ಅಂತ ಹೇಳ್ತಾರೆ. ನಮ್ಮ ಸರ್ಕಾರ ಇರುವಾಗ ಕೂಡ ಈ ಕೋರ್ಟ್ ಆದೇಶ ಇತ್ತು, ಆವಾಗ ಈ ರೀತಿ ಯಾವುದೇ ತೊಂದರೆಗಳಾಗಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸರ್ಕಾರ, ಕಾನೂನು ಏನೇ ಇರಬಹುದು, ಧಾರ್ಮಿಕ ನಂಬಿಕೆ, ನಮ್ಮ ಕಾರ್ಯಕ್ರಮಗಳು ಸರಿಯಾಗಿ ತೊಂದರೆ ಆಗದಾಗಿತ್ತು.
ಓಕೆ,
ಇನ್ನು ಮುಂದೆ ಸಾರ್ವಜನಿಕ ಗಣೇಶೋತ್ಸವ ನಡೀಲಿಕ್ಕಿದೆ, ನವರಾತ್ರಿ ನಡೀಲಿಕ್ಕಿದೆ, ಇದಕ್ಕೆ ಯಾವುದಕ್ಕೂ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕಾದಂತ ಜವಾಬ್ದಾರಿ ಸರ್ಕಾರದ್ದು. ಇದಕ್ಕೆ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷವೇ ನೇರವಾಗಿ ಕಾರಣ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಏನ್ ಪ್ರತಿಪಕ್ಷ ನಾಯಕ
ಪಕ್ಷ ಗಿಕ್ಷ ತಗೊಳ್ಬೇಡಿ, ಇನ್ನ ಉತ್ತರ
ಎಲ್ಲರ ಮಾತು ಏನಿದು?
ಮಾನ್ಯ ಅಧ್ಯಕ್ಷರೇ,
ಕೊಡ್ಬೇಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಪಕ್ಷ ಇಲ್ಲ ಬಿಡಪ್ಪ.
ಯಾವುದೇ ಪಕ್ಷ ಅಥವಾ ಸರ್ಕಾರ ಹೊಣೆಯಲ್ಲ.
ಪಕ್ಷ ಗಿಕ್ಷ ತಗೋಬೇಡಪ್ಪ,
ಸಾರ್ವಜನಿಕ ಕಾರ್ಯಕ್ರಮ
ಗೋಪಾಲ್ ಕೃಷ್ಣ ಬೇಲೂರ್,
ಸರ್ಕಾರದ ಬಗ್ಗೆ ಮಾತಾಡು, ಸರ್ಕಾರದ ಬಗ್ಗೆ
ನಮ್ಮ ಸರ್ಕಾರ ಇದ್ದಾಗ ಆಗಿಲ್ಲ,
ಬೇಲ್ ಗೋಪಾಲ್ ಕೃಷ್ಣ ಅವರೇ,
ಮಾತಾಡು. ನೀ ಯಾಕೆ ಪಕ್ಷದ ಬಗ್ಗೆ ಮಾತಾಡ್ತೀಯ?
ಒಂದ್ ನಿಮಿಷ
ಬೇಲೂರ್ ಅವ್ರು ಉತ್ತರ
ಅಲ್ಲ ಅಲ್ಲ
ಹೇಳ್- ಆಯ್ತು,
ಕೊಡ್ತಾರೆ, ಮಂತ್ರಿ ಉತ್ತರ ಕೊಡ್ತಾರೆ.
ಜವಾಬ್ದಾರಿ ಇದೆಯಲ್ಲ.
ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ಹಾ,
ಎನ್ನ ಹಂಡು ನನ್ನ ಪರಶೆಟ್ನ
ಅಲ್ಲ ಮಾರಾಯ, ನಾವ್ ಏನ್
ಜವಾಬ್ದಾರಿ
ಅಧಿಕಾರ
ಬೇಕಾದ್ರೂ
ಸರ್ಕಾರ ಬಗ್ಗೆ ನಮ್ಮ ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ ನೀವು.
ಅಧಿಕಾರಿಗಳ ಹತ್ರ ನಾವೇನ್
ನೋ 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 ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ.
ಅಧಿಕಾರಿ ಹತ್ರ ಮಾತಾಡಿದ್ರೆ
ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ದಯವಿಟ್ಟು ಸರ್ಕಾರವನ್ನ, ನಮ್ಮ ಭಾವನೆಗಳನ್ನ, ನಮ್ಮ ಸಂಸ್ಕೃತಿಗಳನ್ನ ಗೌರವಿಸುವಂತ ಕೆಲಸ ಆಗ್ಲಿ, ಅವಕಾಶವನ್ನು ಮಾಡಿಕೊಡುವಂತದ್ದಾಗ್ಲಿ ಅಂತ ನಿಮ್ಮ ಮೂಲಕ
ಯಾರು ಅವಕಾಶ ಕೊಡಲ್ಲ ಅಂದ್ರೆ ಯಾರು? ಇಷ್ಟೊತ್ತು ಗಂಟೆ ಅವ್ರು ಮಾತಾಡಿದ್ರು ಉತ್ತರ ನೀವು ಬಿಡ್ತಾ ಇಲ್ವಲ್ಲ?
ಸಚಿವರೇ, ನೀವು ಮತ್ತೆ ಉತ್ತರ ಕೊಡಿ. ಅವರ ಮಾತು ಕೇಳಿ ಮತ್ತೆ
ಉತ್ತರ ಕೊಡಕ್ಕೆ ಬಿಡೋಲ್ಲ ಅಂದ್ರೆ ನಾವೇನ್
ಕೊಡಿ.
ನೋಡಿ ಸಚಿವರೇ,
ಇಲ್ಲ, ನೀವೇ ಉತ್ತರ ಕೊಡ್ತಾ ಇದ್ದೀರಾ, ಗೊತ್ತಿಲ್ಲ.
ಉತ್ತರ ಕೊಡ್ಲಿಲ್ಲ.
ಗೋಪಾಲ್ ಕೃಷ್ಣ ಈಗ ನೋಡಿ
ಸರ್, ಪ್ರದೇಶ ಸ್ವಲ್ಪ
ಇವ್ರದ್ದೊಂದ್ ಚಟ. ಈ ಮಂಡ್ಯದವ್ರು ಒಬ್ರು ಇರ್ತಾರೆ, ಇನ್ನೊಬ್ಬ ಎದ್ದೋಗ್ತಾರೆ ಮಂಡ್ಯ.
ಗೋಪಾಲ್ ಈಗ ಹಾಗೆಲ್ಲ ಈಗ ಪ್ರಶ್ನೆ ಇಲ್ಲಿ ರಾಜಕೀಯವಾಗಿ ತರುವುದು ಬೇಡ.
ಯಾರು ಹೇಳಿದ್ದಾರೆ?
ಒಟ್ಟಿಗೆ ಎದ್ದೊಳ್ಬಿಡ್ತಾರೆ.
ಅಧ್ಯಕ್ಷರೇ, ನಮ್ ಸರ್ಕಾರ ಇರುವಾಗ ಇದೇ ಸುಪ್ರೀಂ ಕೋರ್ಟ್ ಆದಿದ್ರು ಕೂಡ ರಾಜ್ಯದಲ್ಲಿ ಎಲ್ಲೂ ಈ ರೀತಿಯ ಘಟನೆ ಆಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ.
ಈಗ ರಾಜ್ಯದ ಬೇರೆ ಯಾವ ಜಿಲ್ಲೆಯಲ್ಲೂ ಈ ರೀತಿಯಲ್ಲಿ ಇಲ್ಲ, ಕೇವಲ ನಮ್ ಜಿಲ್ಲೆಗೆ ಯಾಕೆ ಈ ಅನ್ಯಾಯ?
ಸನ್ಮಾನ್ಯ
ಆಯ್ತು,
ಹಾಗಾಗಿ ಸರ್ಕಾರ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಆದ ಕಾರಣ ನೀವು ಅದನ್ನು ಸರಿಪಡಿಸಿಕೊಳ್ಬೇಕಾದಂತ ಜವಾಬ್ದಾರಿ ಇದೆ.
ಅಧ್ಯಕ್ಷರೇ, ಇದು ರಾಜ್ಯದ ಎಲ್ಲಾ ಕಡೆನೂ ಇರ್ತಕ್ಕಂಥ ಕಾನೂನು.
ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ.
ಇದು ಬರೀ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಅಲ್ಲ, ಎಲ್ಲ ಕಡೆ ಜಾರಿ ಇದೆ.
ಅದರಿಂದ ಆ ಥರ ಇರುತ್ತೆ.
ಆಯ್ತು.
ಅಲ್ಲ, ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ, ಅದಕ್ಕಾಗಿದು ಶಾಂತಿ ಶಾಂತಿ ಮಾಡಿ ಅವಾಗೆಲ್ಲ ಕೊಡ್ತಾರೆ ಅಲ್ಲ ಅಧ್ಯಕ್ಷರೇ?
ಈಗ ಕಾಮತ್ ಗಲಾಟೆ ಮಾಡ್ತಾರೆ, ಅದಕ್ಕೆ ನಿಲ್ಲಿಸ್ತೀವಿ. ಅಲ್ಲ, ಕಾಮತ್ತು
ಶಾಂತಿ ಇದ್ರೆ ತಾನೇ ಅದು ಅವಕಾಶ ಕೊಡೋದು.
ಯಾಕೆ ಮಾತಾಡ್ತೀರಿ ನೀವು?
ಕಾಮತ್ ಗಲಾಟೆ ಮಾಡೋದ್ರಿಂದ
ಅಲ್ಲ,
ಏನಾಗಿದೆ ನಿಮ್ಗೆ?
ನಿಲ್ಲಿಸ್ತೀವಿ.
ಇರೋ ವಿಚಾರ ಹೇಳ್ಬೇಕಲ್ಲ ಅಧ್ಯಕ್ಷರೇ.
ಯಾಕೆ ಮಾತಾಡ್ತೀರಿ? ನಾಯನ ಮೋಟಮ್ಮ ಅವರೇ, ನಾಯನ ಮೋಟಮ್ಮ ಅವರೇ, ಆಯ್ತು.
ಅಧ್ಯಕ್ಷರೇ,
ನಾಯನ ಸಂಗಮೇಶ್, ನಿಮ್ಮ ಕ್ವಶನ್ ಅವರ್ ನೀವು ಬರ್ಲಿಲ್ಲ,
ಅಧ್ಯಕ್ಷರೇ,
ಡಿಜೆ ಸೆಟ್ ಕೇಳ್ತಾ ಇದ್ದೀರಾ ನೀವು, ಬೇರೆ ಏನೂ ಅಲ್ಲ.
ಈಗ ಬನ್ನಿ, ಮತ್ತೆ ಕೂತ್ಕೊಳ್ಳಿ ಈಗ. ಆಯ್ತು ಆಯ್ತು ಸಂಗಮೇಶ್,
ಅಧ್ಯಕ್ಷರೇ,
ಅದ್ ಸಭಾಧ್ಯಕ್ಷರೇ, ಅವ್ರು ಕೇಳ್ತಾ ಇರೋದು ಡಿಜೆ ಸೆಟ್ಟಿಗೆ
ಒಂದ್ ಸೆಕೆಂಡ್, ಒಂದ್ ಒಂದ್ ಸೆಕೆಂಡ್, ಪ್ರತಿಪಕ್ಷ ಮಾತು
ಸನ್ಮಾನ್ಯ ಅಧ್ಯಕ್ಷರೇ,
ಪರ್ಮಿಷನ್ ಹತ್ತು ಗಂಟೆ ಮೇಲೆ.
ಒಂದ್ ಒಂದ್ ಸೆಕೆಂಡ್ ಮಾತಾಡ. ಮುಂದೆ ಪ್ರತಿಪಕ್ಷ ಮಾತಾಡ್ತಿದ್ದಾರೆ.
ಸನ್ಮಾ ಸನ್ಮಾನ್ಯ ಅಧ್ಯಕ್ಷ.
ಒಂದ್ ಸೆಕೆಂಡ್.